ನಮಸ್ಕಾರ ಎಲ್ರಿಗೂ ಕೂಡ. ನಾನಿವತ್ತು ಬೇಸಿಗೆ ಕಾಲದಲ್ಲಿ ಹಪ್ಪಳಗಳು ಹಾಕ್ತಾ ಇರ್ತೀವಿ, ಅದೇ ಜೊತೆಗೆ ನಾನಿವತ್ತು ಅಕ್ಕಿ ಸಂಡಿಗೆ ಯಾವ ರೀತಿ ಹಾಕ್ಬೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಫ್ಲವರ್ ಥರ ಉಬ್ಬಿ ಬಂದಿರುವಂಥದ್ದು ಅಕ್ಕಿ ಸಂಡಿಗೆ. ಬಾಯಲ್ಲಿ ಕುರುಮ್ ಕುರುಮ್ ಅಂತ ತಿಂತಾ ಇದ್ದರೆ ಅದ್ರ ರುಚಿನೇ ಕೇಳಬೇಡಿ ಸ್ನೇಹಿತರೆ. ಒಂದು ಗ್ಲಾಸು 2 ಗ್ಲಾಸಲ್ಲಿ ಅಕ್ಕಿ ಸಂಡಿಗೆ ಮಾಡಿಕೊಂಡ್ರೆ ಡಬ್ಬಿ ಪೂರ್ತಿ ತುಂಬ ಹೋಗುತ್ತೆ ನೋಡಿ, ಅಷ್ಟಾಗುತ್ತೆ. ಹಾಗಾದರೆ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ನೆನೆ ಹಾಕ್ಕೊಂಡು ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ಅಕ್ಕಿ ರಾತ್ರಿ ನೆನೆ ಹಾಕ್ಕೊಂಡ್ರೆ ಬೆಳಗ್ಗೆ ರೀತಿ ಸ್ವಲ್ಪ ನೆಂದಿರುತ್ತೆ. ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ನಾವು ಎಲ್ಲನೂ ಕೂಡ ಅಕ್ಕಿ ಇವಾಗ ರುಬ್ಕೊಂಡು ತೊಗೋಬೇಕು. ಜಾಸ್ತಿ ಕೂಡ ನುಣ್ಣಗೆ ಅಕ್ಕಿ ರುಬ್ಕೋಬಾರ್ದು, ಸ್ವಲ್ಪ ಒಂಥರ ರವೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ತರ್ತರಿಯಾಗಿ ನಾನು ರುಬ್ಕೊಂಡು ತೊಗೊಳ್ತೀನಿ. ನಿಮಗೆ ಒಬ್ರೊಬ್ರಿಗೆ ಎಷ್ಟು ಫೈನಾಗಿ ರುಬ್ಕೊಳ್ಳೋರಿದ್ರೆ ಆ ರೀತಿ ಕೂಡ ರುಬ್ಕೋಬೋದು. ಇವಾಗ ಒಂದು ಗ್ಲಾಸಷ್ಟು ಅಕ್ಕಿ ರುಬ್ಬುವಾಗ ನಾನು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಫಸ್ಟಿಗೆ ಸ್ವಲ್ಪ ರುಬ್ಕೊಂಡು ತರಬೇಕು, ಆಮೇಲೆ ಉಳಿದಿರುವಂಥ ಅಕ್ಕಿ ಕೂಡ ಅದರಲ್ಲಿ ಹಾಕಿ ನಾನು ಇವಾಗ ರುಬ್ಕೊಂಡು ಬರ್ತೀನಿ. ಒಂದು ಗ್ಲಾಸಷ್ಟು ಅಕ್ಕಿಯಲ್ಲಿ ನೀವು ಸಾವಿರಾರು ಗಟ್ಟಲೆ ಸಂಡಿಗೆ ಮಾಡ್ಕೋಬೋದು, ಅಷ್ಟು ಚೆನ್ನಾಗಾಗತ್ತೆ ನೋಡಿ. ಇವಾಗ ಇದು ಅಕ್ಕಿ ರುಬ್ಕೊಂಡು ಬಂದಾಯಿತು. ಒಂದು ದೊಡ್ಡ ಬೌಲಲ್ಲಿ ನಾನು ಇವಾಗ ಅಕ್ಕಿ ರುಬ್ಬಿರೋದು ಹಾಕಿದ್ದೀನಿ. ಅದರಿಂದ ಇವಾಗ ಗ್ಲಾಸ್ ಅಳತೆ ಮಾಡಿ ನೀರು ಹಾಕಬೇಕು. ಇವಾಗ ಫಸ್ಟಿಗೆ ನೋಡಿ ಒಂದು ಗ್ಲಾಸು ರುಬ್ಬುವಾಗ ಹಾಕಿದ್ದೆ. ಇವಾಗ ಒಂದು ಲೋಟ ಆವಾಗೆ ನೋಡಿ ಮಿಕ್ಸಿಯಲ್ಲಿ ತೆಗೆಯುವಾಗ ಹಾಕಿದ್ದೆ. ಇದು 2 ಗ್ಲಾಸಷ್ಟು ಆಮೇಲೆ ಹಾಕಿರುವಂಥದ್ದು. ಆಲ್ಮೋಸ್ಟ್ ಎಲ್ಲನೂ ಕೂಡ ಹಪ್ಪಳ ಮಾಡೋದಕ್ಕೆ ಇದಕ್ಕೆ ನಾನು 4ರಿಂದ 5 ಗ್ಲಾಸಷ್ಟು ನೀರು ಸಾಕಾಗುತ್ತೆ ನೋಡಿ. ಮತ್ತೆ ಕಡಿಮೆ ಬಿದ್ದರೆ ನೀವು ಸ್ವಲ್ಪ ನೀರು ಬಿಸಿಗಿಟ್ಕೊಂಡು ಹಾಕ್ಬೋದು. ನಾನು ಇವಾಗ 5, 5.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಇದು ಇವಾಗ ಕುದಿಯೋಕೆ ಇಟ್ಕೋಬೇಕು. ಅವ್ರವ್ರಿಗೆ ಜಾಸ್ತಿ ಕುದಿ ಬಂದಾಗ ನಾವು ಹಾಕೋರಿದ್ರೆ ಅಂದರೆ ಆ ರೀತಿ ಕೂಡ ಹಾಕ್ಬೋದು ಹಿಟ್ಟು. ಇಲ್ಲ ನಮಗೆ ಆ ರೀತಿ ಬರೋದಿಲ್ಲ ಅಂದಾಗ ನೀವು ಈ ಥರ ಚೆನ್ನಾಗಿ ನೀರಲ್ಲೇ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಇಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಹಿಟ್ಟು ಕುದ್ದು ಗಟ್ಟಿ ಆಗೋವರೆಗೂ ನಾವು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಕೂಡ ತಳ ಹಿಡಿಬಾರ್ದು. ಈ ಥರ ಸಂಡಿಗೆ ನೀವು ಕೂಡ ಬೇಸಿಗೆ ಕಾಲದ ಸೀಸನಲ್ಲಿ ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷಾನುಗಟ್ಟಲೆ ಕೂಡ ಚೆನ್ನಾಗಿರುತ್ತೆ ವೀಕ್ಷಕರೇ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಹಾಗೆ ಅದಕ್ಕೆ ನಾನು ರುಚಿಗೆ ಬೇಕಾದಷ್ಟು, ಬಾಯಿಗೆ ಯಾವ ರೀತಿ ರುಚಿ ಬೇಕಂದ್ರೆ ಆ ರೀತಿ ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಕೂಡ ಉಪ್ಪು ಹಾಕೋದಕ್ಕೆ ಹೋಗಬೇಡಿ, ನೋಡಿಕೊಂಡು ಹಾಕಿ. ಇವಾಗ ನೋಡಿ ಕಲಿಸ್ತಾ ಇದ್ದೀನಿ. ಒಂದು 5 ಸೆಕೆಂಡ್ ಆಯಿತು. 5 ನಿಮಿಷ ಆಗಿದ್ಮೇಲೆ ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡಿದ್ದೀನಲ್ವ, ಬೇಗನೆ ಗಟ್ಟಿಯಾಗಿರೋದು. ಇವಾಗ ಈ ರೀತಿ ಗಟ್ಟಿ ಆದಮೇಲೆ ಸಣ್ಣ ಉರಿ ಇಟ್ಕೊಂಡು ನಾವು ಈ ರೀತಿ ಕಲಿಸ್ತಾ ಇರಬೇಕು. ಎದನ್ನು ತೊಗೊಂಡಿದ್ದೀನಿ ಕಲಸೋದಕ್ಕೆ ಅಂದರೆ ನಾನು ಇವಾಗ ಲಟ್ಟಣಿಗೆ ತೊಗೊಂಡಿದ್ದೀನಿ. ನಾವು ಚಪಾತಿ ಲಟ್ಟಿಸ್ತೀವಲ್ಲ ಅದು ಲಟ್ಟಣಿಗೆ ತೊಗೊಂಡು ಈ ರೀತಿ ಕಲಿಸ್ತಾ ಇರಬೇಕು. ನಿಮ್ಮ ಹತ್ರ ಹುಟ್ಟಿದ್ರೆ ಹುಟ್ಟು ಕೂಡ ಖಂಡಿತವಾಗಿ ತೊಗೋಬೋದು.
ನೋಡಿ, ಈ ಮಾತ್ರ ಹಪ್ಪಳಿಗೆ ನೋಡಿ ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ, ಎಷ್ಟು ಚೆನ್ನಾಗಿ ನಾವು ಕುದಿಯೋಕೆ ಬಿಡ್ತೀವಿ, ಆವಾಗಲೇ ನಮ್ಮ ಹಪ್ಪಳ ತುಂಬಾ ಚೆನ್ನಾಗಿ ಬರುವಂಥದ್ದು. ಇವಾಗ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಾದ್ಮೇಲೆ ನಾನು ಅದಕ್ಕೆ ಒಂದು 3 ಸ್ಪೂನಷ್ಟು ಜೀರಿಗೆ ಮತ್ತು ಒಂದು 3 ಸ್ಪೂನಷ್ಟು ಕರಿ ಎಳ್ಳು ಹಾಕಿದ್ದೀನಿ. ಇದರಿಂದ ನಮಗೆ ಈ ಥರ ಒಂದು ತಿನ್ನುವಾಗ ಎಳ್ಳು ಮತ್ತು ಜೀರಿಗೆ ಬಾಯಿಗೆ ತುಂಬಾ ಚೆನ್ನಾಗಿ ರುಚಿ ಕೊಡುವಂಥದ್ದು. ಹಾಗೇ ಕುದಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ಆಲ್ಮೋಸ್ಟ್ ಒಂದು 10 ನಿಮಿಷ ತೊಗೊಂಡಿರೋಂಥದ್ದು ಟೈಮು. ಈ ಥರ ಕುದಿಸ್ತಾನೆ ಇರಬೇಕು. ಎಷ್ಟೊತ್ತು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ಚೆನ್ನಾಗಿ ಕುದ್ದು ಕುದ್ದು ನಮಗೆ ಸಂಡಿಗೆ ಕೂಡ ತುಂಬಾ ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿದರೆ ಉಬ್ಬು ಬರುತ್ತೆ, ಆ ರೀತಿ ಇರಬೇಕು. ಇವಾಗ ನಾನು ಎಲ್ಲನೂ ಕೂಡ ಕಲಸ್ಕೊಂಡು ತೊಗೊಂಡಿದ್ದೀನಿ. ಕಲಸ್ಕೊಂಡು ತೊಗೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಕುದಿಸ್ತೀನಿ. ಸಂಡಿಗೆಗೆ ಹಿಟ್ಟು ಗಟ್ಟಿನೇ ಇರಬೇಕು, ಅಂದರೆ ಸ್ವಲ್ಪ ಜಾಸ್ತಿ ಕೂಡ ತೆಳುವಾಗಿರಬಾರ್ದು. ಸ್ವಲ್ಪ ಹೂವಿನ ಥರ ನಮ್ಮ ಸಂಡಿಗೆ ಬರಬೇಕಂದ್ರೆ ಹದ ನೋಡಿ ಈ ಥರ ಇರಬೇಕು. ಆವಾಗಲೇ ನಮ್ಮ ಸಂಡಿಗೆ ತುಂಬಾ ಫ್ಲವರ್ ರೀತಿ ಉಬ್ಬಿ ಬರುತ್ತೆ. ಇವಾಗ ಇದು ಹಿಟ್ಟು ಕುದ್ದು ರೆಡಿ ಆಯಿತು. ನಾನು ಇವಾಗ ಕೆಳಗಡೆ ಇಳಿಸ್ಕೊಂಡು ತೊಗೊಂಡು ಹೊರಗಡೆ ಒಯ್ದಿರುವಂಥದ್ದು ಬಿಸಿಲಿಗೆ ಹಾಕೋಕ್ಕೆ. ಇವತ್ತಿನ ಹಪ್ಪಳ ಡಿಫ್ರೆಂಟಾಗಿ ಮಾಡುವಂಥದ್ದು ಯಾಕಪ್ಪ ಅಂದರೆ, ನಾನು ಇವಾಗ ಹಪ್ಪಳ ಮಾಡೋದಕ್ಕೆ ಈ ರೀತಿ ಕೇಕ್ ಮಾಡುವಾಗ ನೋಸಲ್ ಯೂಸ್ ಮಾಡ್ತೀವಲ್ಲ, ನೋಸಲ್ ಮತ್ತು ಪೈಪಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ನೋಸಲ್ ಹಾಕ್ಕೊಂಡು ಪೈಪಿಂಗ್ ಬ್ಯಾಗ್ನಲ್ಲಿ ನೋಸಲ್ ಹಾಕಿ ನಾನು ಇವಾಗ ಹಪ್ಪಳ ಹಾಕ್ತಾ ಇರೋವಂಥದ್ದು. ಈ ಥರ ಹಾಕ್ಕೊಂಡ್ರೆ ಹೊರಗಡೆ ತರುವುದಕ್ಕಿಂತ ತುಂಬಾ ಚೆನ್ನಾಗಿ ಮಾರ್ಕೆಟ್ಗಿಂತ ತುಂಬಾ ಫ್ಲವರ್ ಡಿಸೈನ್ ತುಂಬಾ ಸೂಪರಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡ್ಬೋದು, ಇಲ್ಲಾಂದರೆ ಕೈಯಿಂದ ಕೂಡ ಹಾಕ್ಬೋದು. ಇವಾಗ ಇದು ಪೈಪಿಂಗ್ ಬ್ಯಾಗ್ನಲ್ಲಿ ತುಂಬೋದಕ್ಕೆ ಫಸ್ಟಿಗೆ ಗ್ಲಾಸ್ನಲ್ಲಿ ನಾನು ಇವಾಗ ಈ ಪೈಪಿಂಗ್ ಬ್ಯಾಗ್ ರೀತಿ ಉಲ್ಟಾ ಮಾಡಿ ಹಾಕಬೇಕು. ಅದರಲ್ಲಿ ನಾವು ಇವಾಗ ಸಂಡಿಗೆ ಹಿಟ್ಟು ಚೆನ್ನಾಗಿ ತುಂಬ್ಕೊಂಡು ತೊಗೊಳ್ಳಿ. ಇವಾಗ ನೋಡಿ ಎಲ್ಲನೂ ಕೂಡ ತುಂಬ್ಕೊಂಡು ತೊಗೊಂಡಿದ್ದೀನಿ. ಬನ್ನಿ ಮತ್ತು ಬಿಸಿಲಿಗೆ ಹಾಕೋದಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ ಕೂಡ ಬಿಸಿಲಿಗೆ ಹಾಕಬೇಕಾಗತ್ತೆ. ಆವಾಗಲೇ ನಮ್ಮ ಸಂಡಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ಟೆ ಮೇಲೆ ಹಾಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಏನಾಗುತ್ತೆ, ಬಟ್ಟೆಗೆ ಜಾಸ್ತಿ ಮೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಹಾಕ್ತೀನಿ. ಇವಾಗ ನೋಡಿ ಪೈಪಿಂಗ್ ಬ್ಯಾಗ್ ರೆಡಿ ಆಯಿತು. ಇವಾಗ ಹಪ್ಪಳ ಹಾಕೋದಕ್ಕೆ ನಾನು ಇವಾಗ ಈಸಿಯಾಗಿ ಹಪ್ಪಳ ಅದಕ್ಕೆ ಪೇಪರ್ ತೊಗೊಂಡಿರೋದು ಪ್ಲಾಸ್ಟಿಕ್ ಪೇಪರು, ಅದ್ರ ಮೇಲೆ ಇವಾಗ ನೋಸಲ್ನಿಂದ ಹಪ್ಪಳ ಹಾಕ್ತೀರಿ. ಈ ಥರ ಹಾಕೋದ್ರಿಂದ ಹಪ್ಪಳ ತುಂಬಾ ಫಾಸ್ಟಾಗಿ ಆಗುತ್ತೆ ನೋಡಿ. ಕೈಗೂ ಕೂಡ ಬಿಸಿ ಜಾಸ್ತಿ ಅಂಟಲ್ಲ, ಅದಕ್ಕೋಸ್ಕರ ನಾನು ಇವಾಗ ಈ ಥರನೇ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ಒಂಥರ ಫ್ಲವರ್ ಎಷ್ಟು ಚೆನ್ನಾಗಿ ಬರ್ತಾ ಇರೋಂಥದ್ದು. ಈ ಥರ ನೀವು ಕೂಡ ತುಂಬಾ ಸಖತ್ತಾಗಿ ಡಿಫ್ರೆಂಟಾಗಿ ಫ್ಲವರ್ ರೀತಿ ನೀವು ಕೂಡ ಹಪ್ಪಳಗಳು ಹಾಕ್ಬೋದು ವೀಕ್ಷಕರೇ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕೇಳೇಬೇಡಿ, ಅಷ್ಟು ಸೂಪರಾಗಿ ಬರುತ್ತೆ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಶೇಪ್ ಕೂಡ ನೀವು ಕೊಡ್ಬೋದು. ಇವಾಗ ಇದು ನೋಸಲ್ವಲ್ವ, ಯಾವ ಥರ ಬೇಕು ಆ ಥರ ನೀವು ಸಂಡಿಗೆಗೆ ನೋಸಲ್ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಶೇಪ್ ಮಾಡ್ಕೋಬೋದು. ನಾನು ಇವಾಗ ನೋಡಿ ಝೂಮ್ ಮಾಡಿ ತೋರಿಸ್ತಾ ಇರೋಂಥದ್ದು ಫ್ಲವರ್ ಡಿಸೈನು.
ಇದೇ ರೀತಿ ಎಲ್ಲ ಕೂಡ ಹಪ್ಪಳಗಳನ್ನು ನಾನು ತಗೊಳ್ತೀನಿ. ಈ ರೀತಿ ಹಾಕಿ ಒಂದು 3ರಿಂದ 4 ದಿನ ಬಿಸಿಲಿಗೆ ಒಣ ಹಾಕಿದ್ರೆ ಸಾಕು. ತುಂಬಾ ಚೆನ್ನಾಗಿ ನಮ್ಮ ಹೂವಿನ ರೀತಿ ಬರುವಂಥ ಫ್ಲವರ್ ಹಪ್ಪಳ ರೆಡಿಯಾಗುವಂಥದ್ದು. ಹಾಗಿದ್ರೆ ಯಾಕೆ ತಡ ಮಾಡೋದು ಸ್ನೇಹಿತರೆ, ನೀವು ಕೂಡ ಈ ರೀತಿ ಅಕ್ಕಿ ಸಂಡಿಗೆ ಹಾಕ್ಕೊಂಡು ನೋಡಿ. ನಿಮಗೂ ಕೂಡ ಈ ರೀತಿ ಡಿಫ್ರೆಂಟಾಗಿ ಹಪ್ಪಳ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇದರಲ್ಲಿ ನಾವು ಎಳ್ಳು ಮತ್ತು ಜೀರಿಗೆ ಹಾಕಿರ್ತೀವಿ, ಅದರಿಂದ ನಮ್ಮ ಹಪ್ಪಳ ತುಂಬಾ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದಾಗ ಕೇಳಬೇಡಿ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ ಬಂದರು ಹೋದರೂ ಕೂಡ ನಾವು ಈ ರೀತಿ ಹಪ್ಪಳಗಳು ಹಾಕಿ ಕೊಟ್ಟರೆ ಎಲ್ಲಿಂದ ತಂದಿದ್ದೀರಂತ ಅವರು ಕೂಡ ನಮಗೆ ಕೇಳ್ಬೋದು, ಅಷ್ಟು ಚೆನ್ನಾಗಿ ಬರುವಂಥ ಹಪ್ಪಳಗಳು. ತಡ ಮಾಡದೆ ಹಾಕ್ಕೊಂಡು ನೋಡಿ. ನೋಡಿ, ಎಲ್ಲನೂ ಕೂಡ ನಾನು ಹಪ್ಪಳ ಹಾಕಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೋದು. ಮಕ್ಕಳು ಕೂಡ ಈ ರೀತಿ ನೋಡಿ ಉದ್ದುದ್ದಕ್ಕೆ ಹಾಕಿರೋವಂಥದ್ದು. ನೀವು ಕೂಡ ಈ ರೀತಿ ಹಾಕಿ ಬಿಸಿಲಿಗೆ ಒಣಗಿಸ್ಕೊಂಡು ತೊಗೊಂಡ್ಬಿಡಿ. ಬಿಸಿಲಿಗೆ ಒಣಗಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿರುವಂಥದ್ದು ಹಪ್ಪಳಗಳು ಸಂಡಿಗೆ. ಈ ಥರ ಆಗಿರುವಂಥ ಸಂಡಿಗೆ ನಾವು ಬಿಸಿ ಬಿಸಿ ಎಣ್ಣೆಯಲ್ಲಿ ಕರೆದಾಗ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ ಅದು ಕೂಡ ತೋರಿಸ್ತೀನಿ, ನೀವು ಕೂಡ ನೋಡ್ಬೋದು. ಈ ಸಂಡಿಗೆ ಕರಿಯೋದಕ್ಕೆ ಎಣ್ಣೆ ಮಾತ್ರ ತುಂಬಾ ಬಿಸಿಯಾಗಿರಬೇಕು, ಆವಾಗಲೇ ಈ ಸಂಡಿಗೆ ಚೆನ್ನಾಗಿ ಉಬ್ಬಿ ಬರುವಂಥದ್ದು. ನೋಡಿ ಇವಾಗ ಸಂಡಿಗೆ ಎಲ್ಲನೂ ಕೂಡ ಕರಿತಾ ಇರೋವಂಥದ್ದು, ತುಂಬಾ ಚೆನ್ನಾಗಿ ಫ್ಲವರ್ ಸಂಡಿಗೆ ಉಬ್ಬಿ ಬರ್ತಾ ಇರುವಂಥದ್ದು. ಹಾಗಿದ್ದರೆ ಎಷ್ಟು ಚೆನ್ನಾಗಿ ಬಂದಿರುವಂಥ ಸಂಡಿಗೆ ರೆಸಿಪಿ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಸೂಪರಾಗಿ ಬಂದಿರುವಂಥ ಸಂಡಿಗೆ. ಹಾಗಿದ್ರೆ ವೀಕ್ಷಕರೇ ಟ್ರೈ ಮಾಡಿ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ. ಹೊಸದಾಗಿರೋರೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದ ಎಲ್ರಿಗೂ ಕೂಡ.